ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇವತ್ತು ಬೆಳಗ್ಗೆ ಐದು ಕ್ರಿಕೆಟ್ನ ಫ್ರೆಶ್ ಅಪ್ಡೇಟ್ಸ್ ಅನ್ನ ನಿಮಗೆ ಕೊಡುವಂತಹ ಟೈಮ್. ಮೊದಲ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಕುಲ್ದೀಪ್ ಯಾದವ್ ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಏನು ಟೆಸ್ಟ್ ಆಯ್ತಲ್ಲ ಬೆಂಗಳೂರಲ್ಲಿ, ಅದಾದ್ಮೇಲೆ ಅವರು ಆಡ್ಲಿಲ್ಲ. ಯಾಕೆ ಅಂತ ಕೇಳಿದಾಗ ಬಿ ಸಿ ಸಿ I ಹೇಳ್ತು ಅವ್ರಿಗೆ ಇಂಜುರಿ ಇದೆ ಅಂತ, ಗ್ರಾಯಿನ್ ಇಂಜುರಿ ಅಂದ್ರೆ ತೊಡೆಸೊಂದು ನೋವು. ಸೊ ಆ ಕಾರಣಕ್ಕೆ ಅವರು ಸರ್ಜರಿಗೆ ಒಳಗಾಗಿದ್ರು. ಆ ಸರ್ಜರಿ ಈಗ ಸಕ್ಸಸ್ ಆಗಿದೆ. ಸ್ವತಃ ಕುಲ್ದೀಪ್ ಅವರೊಂದು ಫೋಟೋ ಹಾಕಿದ್ದಾರೆ, ನಾನು ಆಲ್ ರೈಟ್ ರೆಡಿ ಆಗ್ತಿದ್ದೀನಿ, ರಿಕವರ್ ಆಗ್ತಿದ್ದೀನಿ ಅಂತ. ತುಂಬಾ ಒಳ್ಳೆ ಸುದ್ದಿ, ಯಾಕಂದ್ರೆ ಚಾಂಪಿಯನ್ಸ್ ಟ್ರೋಫಿ ಇದೆ, ಸೊ I P L ಬರ್ತಾ ಇದೆ, ಭಾರತಕ್ಕೂ ಕೂಡ ಅವರ ನೆಸೆಸಿಟಿ ಇದೆ. ಸೊ ಕುಲ್ದೀಪ್ is back, ಅವರ ಇಂಜುರಿ ಸಕ್ಸಸ್ಫುಲ್ ಕ್ಲಿಯರ್ ಆಗಿದೆ, ಸರ್ಜರಿ ಕೂಡ ಸಕ್ಸಸ್ ಆಗಿದೆ. ಇದು ಮೊದಲ ಅಪ್ಡೇಟ್. ಆದ್ರೆ ಎರಡನೇ ಅಪ್ಡೇಟ್ ಏನಪ್ಪಾ ಅಂತ ನೋಡಿದ್ರೆ, ಶ್ರೇಯಸ್ ಅಯ್ಯರ್ಗೆ ಡೆಲ್ಲಿ ಆಲ್ ಔಟ್ ಹೋಗ್ತಾರಂತೆ. ನಾವು ಯಾವುದೇ ಕಾರಣಕ್ಕೂ ಶ್ರೇಯಸ್ ಅಯ್ಯರ್ನ ಬಿಟ್ಕೊಡಲ್ಲ, ಅವರೇ ನಮ್ಮ ಕ್ಯಾಪ್ಟನ್ ಅಂತ ಹೇಳಿ ಈಗ ಡೆಲ್ಲಿ ಅವರಿಗೆ ಎಷ್ಟೇ ಅಮೌಂಟ್ ಆದ್ರೂ ಪರವಾಗಿಲ್ಲ ಗುರು, ನಮಗೆ ಶ್ರೇಯಸ್ ಅಯ್ಯರ್ ಬೇಕು ಅಂತ ಈಗ ಡೆಲ್ಲಿ ಪ್ಲಾನ್ ಮಾಡಿದೆ ಅಂತೆ. ಒಂದ್ ಲೆಕ್ಕದಲ್ಲಿ ಒಳ್ಳೇದು ನಮಗೂ, ಶ್ರೇಯಸ್ ಅಯ್ಯರ್ಗೆ ಡೆಲ್ಲಿ ಹೋಗಿ ಅವ್ರ ಪರ್ಸ್ ಖಾಲಿ ಆದ್ರೆ ಪಂತ್ ಅಥವಾ ರಾಹುಲ್ ಯಾವ ನಮಗೆ ಬೇಕು ಅಂತ ಆರ್ ಸಿ ಬಿ ಟ್ರೈ ಮಾಡ್ತಿದೀವಲ್ಲ, ಅದು ಈಸಿ ಆಗುತ್ತೆ ಶ್ರೇಯಸ್ ಅಯ್ಯರ್ ಒಬ್ರು ಒಂದ್ ಟೀಮಿಗೆ ಹೋಗ್ಬಿಟ್ರೆ. ಸೊ ಆ ಕಾರಣಕ್ಕೆ ಅಯ್ಯರ್ಗೋಸ್ಕರ ಅವ್ರು ಕ್ಯಾಪ್ಟನ್ ಆಗಿ ನೋಡ್ತಿದ್ದಾರೆ. ಲಾಸ್ಟ್ ಸೀಸನ್ ಕೂಡ ಚಾಂಪಿಯನ್ ಮಾಡಿದ್ರು ಕೆ ಕೆ ಆರ್ನ. ಸೊ ಫೈನ್, ಡೆಲ್ಲಿಗೆ ಹೋದ್ರು ಒಳ್ಳೆ ಒಂದು ಚಾಯ್ಸ್ ಏನ ಕ್ಯಾಪ್ಟನ್ ಆಗಿ. ಇನ್ನು ಮೂರನೇ ಒಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ದೇವದತ್ ಪಡಿಕಲ್, ನಮ್ಮ ಕರ್ನಾಟಕದ ದೇವದತ್ ಪಡಿಕಲ್ ಮೊದಲ ಟೆಸ್ಟ್ ಇದೆಯಲ್ಲ ನಾಳೆ ಪರ್ತ್ ಅಲ್ಲಿ ಆರಂಭ ಆಗುತ್ತೆ. ಅದರಲ್ಲಿ ಅವರು ಓಪನರ್ ಆಗಿ ಅವ್ರನ್ನೇ ಆಡಿಸುವಂತ ಒಂದು ಪ್ಲಾನ್ ಅಥವಾ ಟೀಮ್ ಅಲ್ಲಿ ಆಡಿಸುವಂತ ಪ್ಲಾನ್ ಇದೆ. ಒಂದ್ ವೇಳೆ ಯಶಸ್ವಿ ಜೈಸ್ವಾಲ್ ಮತ್ತೆ ರಾಹುಲ್ ಓಪನ್ ಮಾಡಿದ್ರೆ ಒನ್ ಡೌನ್ ಆಗಿ ದೇವದತ್ ಪಡಿಕಲ್ ಅವ್ರನ್ನ ಆಡಿಸುವಂತ ಒಂದು ಥಿಂಕಿಂಗ್ ನಡೀತಾ ಇದೆ. ಹಾಗಾಗಿ ಆಸ್ಟ್ರೇಲಿಯಾ ವಿರುದ್ಧ ದೇವದತ್ ಪಡಿಕಲ್ ಆಡಬಹುದು. ಸೊ ಆ ಒಂದು ಮೇಜರ್ ಅಪ್ಡೇಟ್ ಇದೆ. ಒಂದ್ ವೇಳೆ ಆಡಿದ್ರೆ ದೇವದತ್ ಪಡಿಕಲ್ಗೆ ಒಂದು ಅದ್ಭುತವಾದಂತಹ ಅವಕಾಶ. ರೋಹಿತ್ ಶರ್ಮಾ ಗಿಲ್ ಇಬ್ರು ಕೂಡ ಇಂಜುರಿ ಆಗಿರೋದ್ರಿಂದ, ಅಥವಾ ರೋಹಿತ್ ಶರ್ಮಾ ಪರ್ಸನಲ್ ರೀಸನ್ಸ್ ಅವರ ಮಗು ಆಗಿರುವಂತಹ ಕಾರಣ ಗಿಲ್ಗೆ ಇಂಜುರಿ. ಸೊ ಆ ಕಾರಣಕ್ಕೆ ಪಡಿಕಲ್ಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ. ಇಬ್ರು ಕರ್ನಾಟಕದ ಪ್ಲೇಯರ್ಸ್ ಆಡುವಂತ ಒಂದು ದೃಶ್ಯವನ್ನ ನಾವು ನೋಡ್ಬೋದು. ಪ್ರಸಿದ್ಧ್ ಕೂಡ ಏನಾದ್ರೂ ಬಂದ್ಬಿಟ್ರೆ ಅಲ್ಲಿ ಮೂರ್ ಜನ ಕರ್ನಾಟಕದ ಪ್ಲೇಯರ್ಸ್ ಟೀಮ್ ಅಲ್ಲಿ ಇರ್ತಾರೆ, ರಾಹುಲ್, ಪ್ರಸಿದ್ಧ್, ದೇವದತ್. ಕಾದ್ ನೋಡೋಣ. ಇನ್ನು ನಾಲ್ಕನೇ ಅಪ್ಡೇಟ್ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ರಜತ್ ಪಟಿದಾರ್ ಕ್ಯಾಪ್ಟನ್ ಅನ್ನೋದನ್ನ ನಿನ್ನೆ ಆರ್ ಸಿ ಬಿ ಟೀಮ್ ಒಂದು ಪೋಸ್ಟ್ ಅನ್ನು ಹಾಕ್ಬಿಡ್ತು. ಎಲ್ಲರೂ ಕೂಡ ಅಂದ್ಕೊಂಡ್ಬಿಟ್ರು ಏನು ಕ್ಯಾಪ್ಟನ್ ಅನೌನ್ಸ್ ಆಯ್ತಾ ಈ ಸಲ ರಜತ್ ಕ್ಯಾಪ್ಟನ್ ಅಂತ. ಬಟ್ ಆಮೇಲೆ ಗೊತ್ತಾಗಿದೆ ಇದು ಸೈಯದ್ ಮುಷ್ತಾಕ್ ಅಲಿ, ಅದಕ್ಕೆ ಆ ಟೂರ್ನಿಗೆ, ದೇಸಿ ಟೂರ್ನಿಗೆ ಮಧ್ಯಪ್ರದೇಶಕ್ಕೆ ಕ್ಯಾಪ್ಟನ್ ರಜತ್ ಪಟಿದಾರ್ ಅಂತ. ಸೊ ಹಾಗಾಗಿ ಯಾವುದೇ ಕನ್ಫ್ಯೂಷನ್ ಬೇಡ, Patidar Madhya Pradesh captain, R C B captain ಇನ್ನು ಯಾರು ಅಂತ ಆಕ್ಷನ್ ನಂತರ ಗೊತ್ತಾಗುತ್ತೆ. ಇನ್ನು ಈ ಸಲ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯನ್ನ ನೋಡಿದ್ರೆ ಒಂಥರ ಮಿನಿ I P L ತರ ಇದೆ ಗುರು. ಯಾಕಂದ್ರೆ ಋತುರಾಜ್ ಮಹಾರಾಷ್ಟ್ರನ ಲೀಡ್ ಮಾಡ್ತಿದ್ದಾರೆ, ಶ್ರೇಯಸ್ ಅಯ್ಯರ್ ಮುಂಬೈನ, ಭುವನೇಶ್ವರ್ ಕುಮಾರ್ ಯು ಪಿ ಕ್ಯಾಪ್ಟನ್, ಇನ್ನು ನಮ್ಮ ಸಂಜು ಸ್ಯಾಮ್ಸನ್ ಚೇಟ ಕೇರಳ ಕ್ಯಾಪ್ಟನ್ ಆಗಿದ್ದಾರೆ, Patidar Madhya Pradesh captain, Krunal Pandya Baroda captain, Tilak Varma ಮೊನ್ನೆ ಎರಡು ಸೆಂಚುರಿ ಹೊಡೆದ್ರು ಅವರು ಹೈದರಾಬಾದ್ ಕ್ಯಾಪ್ಟನ್, ಶಾರುಖ್ ಖಾನ್ ತಮಿಳುನಾಡು ಕ್ಯಾಪ್ಟನ್ ಆಗಿದ್ದಾರೆ, ಜಿತೇಶ್ ಶರ್ಮಾ ವಿದರ್ಭ ಕ್ಯಾಪ್ಟನ್, ಲಾಮ್ರೋರ್, ನಮ್ಮ ಆರ್ ಸಿ ಬಿಲಿ ಇರುವಂತಹ ಲಾಮ್ರೋರ್, ಇದ್ದಂತ ಲಾಮ್ರೋರ್ ರಾಜಸ್ಥಾನಕ್ಕೆ. ಇನ್ನು ಮಯಾಂಕ್ ಅಗರ್ವಾಲ್ ನಮ್ಮ ಹುಡುಗ, ನಿಮ್ಗೆ ಗೊತ್ತಿರೋ ಹಾಗೆ ಕರ್ನಾಟಕದ ಕ್ಯಾಪ್ಟನ್. ಇನ್ನು ಬದೋನಿ, ಆಯುಷ್ ಬದೋನಿ ಡೆಲ್ಲಿನ ಲೀಡ್ ಮಾಡ್ತಿದ್ದಾರೆ. ಸೊ ಹೀಗೆ ನೋಡಿದ್ರೆ ಈ ಸಲ ಸ್ಮ್ಯಾಟ್ ಸೀರೀಸ್ ಏನಿದೆ ಮಿನಿ I P L ಆಗಿರುತ್ತೆ, ಎಲ್ಲರೂ ಕೂಡ ಮಿಸ್ ಮಾಡದೆ ಜಿಯೋ ಸಿನಿಮಾದಲ್ಲಿ ನೋಡ್ಬೋದು ಈ ಟೂರ್ನಿನ. ಸೊ ಈ ತರ ಇದು ಇವತ್ತಿನ ಐದು ಫ್ರೆಶ್ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀವಿ. ಇದ್ರ ನಡುವೆ Hardik Pandya number one T twenty bowler allrounder ಆಗಿದ್ದಾರೆ. ತಿಲಕ್ ವರ್ಮಾ ನಂಬರ್ ತ್ರೀಗೆ ಏನು ಬಡ್ತಿ ಪಡ್ಕೊಂಡಿದ್ದಾರೆ ಟಿ ಟ್ವೆಂಟಿ ಬ್ಯಾಟಿಂಗ್ ರ್ಯಾಂಕಿಂಗ್ ಅಲ್ಲಿ. ಸೊ ಈ ತರ ಟಾಪ್ ಫೈವ್ ನಿಮಗೆ ಕೊಡ್ತಾ ಇರ್ತೀವಿ. ನಿಮ್ಗೆ ಇಷ್ಟ ಆಗ್ತಿದೆಯಾ ಇದು? ದಯವಿಟ್ಟು ಅದನ್ನ ಕಮೆಂಟ್ ಮಾಡಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಇದು. ಟಾಪ್ ಫೈವ್ ಡೈಲಿ ಕೊಡಬೇಕಾ? ಅದನ್ನ ಕಮೆಂಟ್ ಮಾಡಿ. ನಮಸ್ಕಾರ.